ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರೂವರೆ ಐತ್ರಿ. ಆರೂವರೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಒಲಿ ಪೂಜೆದೆಲ್ಲ ಆಗ್ಯದ, ಒಲಿ ಸರ್ಸೋದು ಒಲಿ ಪೂಜೆ ಎಲ್ಲ ಆಗ್ಯದ. ಕಸ ಹುಡುಗ್ಲತ್ತೀನಿ. ಕಸನೂ ಒಂದಷ್ಟು ಹುಡುಗಿನ ರೀ, ಇನ್ನೂ ಒಂದಷ್ಟು ಹುಡುಗಬೇಕು. ಇಲ್ಲಿ ನಮ್ಮ ಗೌರಿದು ಒಂದು ಸ್ವಲ್ಪ ಸಗಣಿ ತೆಗ್ದ ಇಷ್ಟು ಕಸ ಹುಡುಗಬೇಕು. ಇನ್ನು ಬಾಂಡೆ ತೊಳೆದದ ಎಲ್ಲ ಅದ ರೀ. ಅವ್ವ ಅಂತಂದ್ರೆ ನೀರು ಕಾಸಕತ್ತಾರ ಈಗ. ಸಮೃದ್ಧಿನ ಮಕ್ಕೊಂಡಾಡ್ರಿ, ಯಾಕೋ ಎದ್ದಿಲ್ರಿ ಇವತ್ತು, ಜಲ್ದಿನೇ ಹೇಳಕ್ಕೆ ಎದ್ದಿಲ್ರಿ. ಸಮೂ ಅಂತೂ ಎದ್ದು ಓಡಾಡಕತ್ತಾನ. ಇಲ್ಲೇ ನೋಡ್ರಿ ಮುಂಜ್ ಮುಂಜಾನತ್ತ ಆರೂವರೆಗೆ ಸೂರ್ಯ ಮುತ್ತೆ ನೋಡ್ರಿ ಎಲ್ಲಿ ಬಂದಾನಂತ ಹೇಳಿ. ಸೂರ್ಯನ ಕಿರಣಗಳು ನೋಡ್ರಿ ಎಷ್ಟು ಚಂದ ಬಿದ್ದಾವತ್ತ ಹೇಳಿ ನೋಡ್ತಿರ್ಬೋದ್ರಿ ನೀವು. ಈಗ ಅಷ್ಟೇ ಬಂದ ನೋಡ್ರಿ ಸೂರ್ಯ ಮುತ್ತೆ. ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದೆ ರೀ ಈ ರೀತಿ ಮುಂಜಾನೆ ಮುಂಜಾನೆ ತಾ ಹೊಲದೊಳಗಿಂದ ವಾತಾವರಣ. ಹಾಂ, ಗುಬ್ಬಿ ಹಕ್ಕಿಗಳೆಲ್ಲ ನೋಡ್ರಿ ಎಷ್ಟು ಚಂದ ಸೌಂಡ್ ಮಾಡಕತ್ತಾವ ಅಂತ ಹೇಳಿ. ಅದ್ರಾಗ ಕೋಳಿಗಳನ್ನ ಕೂಗ್ತಾವ ನಂಬಲ್ಯಾಕ. ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದೆ ರೀ. ಮುಂಜಾನೆ ಮುಂಜಾನಿದ ವಾತಾವರಣ ತೋರಿಸ್ರಿ ಅಕ್ಕ ಅಂತೇಳಿ ಹೇಳತ್ತೀರಿ, ಅದಕ್ಕೆ ನಾನು ತೋರ್ಸಕತ್ತೀನಿ ರೀ. ನೋಡ್ರಿ ನಂಬಲ್ಯಾಕ ಹೊಲದೊಳಗೆ ಮುಂಜಾನೆ ಮುಂಜಾನೆ ಫ್ರೆಶ್ ಆಗಿರೋಂಥ ವಾತಾವರಣ ಯಾವ ರೀತಿ ಇರ್ತದೆ ಅಂತೇಳಿ. ಅದ್ರಾಗ ಮಳೆ ಇದ್ರಂತೂ ಇನ್ನೂ ಚಲೋ ಅನಿಸ್ತದೆ ರೀ. ಈಗ ಮಳೆ ಒಂದು ಎಂಟು ಹತ್ತು ದಿನ ಐತ್ರಿ, ಕಡಿಮೆ ಆಗ್ಯದ. ಆದರೂ ಕೂಡ ಇಬ್ಬನಿ ಬಿದ್ದದ ನೋಡ್ರಿ, ಇದು ಕಾಣಿಸ್ತಿರ್ಬೋದು ರೀ ಹುಲ್ಲಿನ ಮೇಲೆಲ್ಲ ನೀರುಗಳು ಯಾವ ರೀತಿ ಬಂದಾವ ಅಂಥೇಳಿ. ಹಾಂ, ಇಬ್ಬನಿ ಚಾಲು ಆಗಿಬಿಟ್ಟದ್ರಿ. ಮಳೆ ಕಡಿಮೆ ಆಗ್ಯದಲ್ರಿ, ಇಬ್ಬನಿ ಬೀಳಕತ್ತದ. ಹಾಗಾಗಿ ಹುಣ್ಸಿನ್ಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ ಈ ವರ್ಷ ಅಂತೂ. ಹುಣ್ಸಿಕಾಯಿ ಏನು ನೋಡಪ್ಲೇನಿಲ್ಲ ರೀ, ಅಷ್ಟು ಹುಣ್ಸಿಕಾಯಿ ಆಗ್ಬಿಟ್ಟವ. ಮತ್ತು ಇಲ್ಲೇ ಒಂದು ನಿಂಬಿಕಾಯಿ ಗಿಡ ಹಚ್ಚಿದೇವ್ರಿ ಈಗ. ಮತ್ತು ಇದ್ರೊಳಗೆ ಒಂದೆರಡು ಗುಲಾಬಿ ಹೂವಿನ ಗಿಡಗಳನ್ನೂ ಹಚ್ಚೀನಿ ರೀ. ಹತ್ತವೋ ಏನು ಮಾಡ್ತಾವೋ ಗೊತ್ತಿಲ್ಲ ರೀ ಸದ್ಯಕ್ಕೆ. ಇಲ್ಲ ನೋಡ್ರಿ ಇವಾಗ ಗುಲಾಬಿ ಹೂವಿನ ಗಿಡ ಇಲ್ಲೊಂದು ಹಚ್ಚೀನಿ ರೀ, ಇಲ್ಲೊಂದು ಹಚ್ಚೀನಿ ರೀ. ಮತ್ತು ಇದು ಒಂದು ನಿಂಬೆ ಗಿಡ ಹಚ್ಚಿದೇವ್ರಿ. ಇವ ಹೆಸ್ರು ತುಂಬೇಕ್ರಿ ಇವತ್ತು. ಹಾಂ, ಮ್ಯಾಲ ತಾಡ್ಪತ್ರಿ ಹೊಚ್ಚಿಟ್ಟಿವ್ರಿ. ಇಬ್ಬನಿ ಅಂತಂದ್ರೆ ನೋಡ್ರಿ ಯಾವ ರೀತಿ ಬಿದ್ದದ ಅಂಥೇಳಿ ನೋಡ್ರಿ. ತಾಡ್ಪತ್ರಿ ಎಲ್ಲ ಮಳೆ ಬಂದ ತೊಯ್ದಂಗೆ ಆಗಿಬಿಟ್ಟದ ನೋಡ್ರಿ, ಇಷ್ಟು ಹಸಿ ಆಗಿಬಿಟ್ಟದ. ಇದು ಇಬ್ಬನಿ ಬಿದ್ದು ನೋಡ್ರಿ. ಇಲ್ಲಿಕಂದ್ರೆ ಹೆಸ್ರು ಮೇಲೆ ಮುಚ್ಲಿಕ್ಕಂತಂದ್ರೆ ಇದಿಷ್ಟು ಹೆಸ್ರ ತೊಯ್ದು ಬಿಡ್ತಿದ್ವು ರೀ. ಹಂಗಾಗ್ತದ ನೋಡ್ರಿ ಇಬ್ಬನಿ ಬಿದ್ರೆ. ನೋಡ್ರಿ ನೀರೆಲ್ಲ ಕಾಣಿಸ್ತಿರ್ಬೋದ್ರಿ ನಿಮಗಿಲ್ಲಿ ಯಾವ ರೀತಿ ಅವ ಅಂಥೇಳಿ. ಇವೆಲ್ಲ ಇಬ್ಬನಿಲಿಂತ ನೋಡ್ರಿ, ಇದು ಇಷ್ಟು ತಾಡ್ಪತ್ರಿ ತೊಯ್ದ್ರಿ. ಇದು ಮಳೆ ಬಂದಿಲ್ಲ ರೀ, ಆದ್ರೆ ಇಬ್ಬನಿಲಿಂತ ಹಿಂಗೆ ತೊಯ್ದು ಬಿಟ್ಟದ ನೋಡ್ರಿ. ಇಲ್ಲೇ ಇದು ಹೆಸರು ಹೊಲ ಬೇರೆದವ್ರದ್ದು ರೀ, ಆದ್ರೆ ಇನ್ನೂ ಹೆಸ್ರು ಕೈ ಬಿಡಿಸಿಲ್ಲ ರೀ ಇದ್ರೊಳಗೆ ಅವ್ರು. ಈಗ ನೋಡ್ರಿ ಒಲಿ ಸಾರಿಸಿ ರಂಗೋಲಿ ಹಾಕಿನ್ರಿ ಒಂದು ಸಿಂಪಲಾಗಿ ಒಂದಿಷ್ಟ. ಹ್ಞೂ ಅವು ಅಂತಂದ್ರೆ ಈಗ ನೀರು ಕಾಸ್ಕೊತಾರೆ ನೋಡ್ರಿ.
ಈ ಸೀರೆಗಳೊಳಗೆ ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. All over India free shipping ಕೊಡ್ತೇವೆ ರೀ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಿಮ್ಮ ಮನೆ ಮ ಬಾಗಿಲಿಗೆ ತಲುಪಿಸುವಂಥ ಜವಾಬ್ದಾರಿ ನಮ್ದು ರೀ. ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ನಾವೇ ರಿಸೀವ್ ಮಾಡ್ತಿರ್ತೇವೆ.
ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಐತ್ರಿ, ಜಳಕದೆಲ್ಲ ಆಗ್ಯದ. ಈಗ ಮತ್ತು ಚಾ ಮಾಡಿ ಚಾನು ಕುಡ್ದೀವಿ.
ಈಗ ಒಂದು ಸ್ವಲ್ಪ ಮೊದ್ಲ ಬಟ್ಟೆ ಒಗ್ದು ಹಾಕ್ತೀನಿ ರೀ. ಬಟ್ಟೆ ಒಗ್ದು ಹಾಕಿನ ಅಡ್ಗೆ ಕೆಲಸ ಮಾಡ್ತೇವೆ ರೀ. ಅಡ್ಗೆ ಒಂದು ಸ್ವಲ್ಪ ನಾಷ್ಟ ಮಾಡ್ಕತ್ತೀನಿ ರೀ. nashta recipe ನೂ ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಇವತ್ತು ಟ್ಯಾಕ್ಟ್ರುಗಳಿಗೆ ಆಯಿಲ್ ಅದು ಚೇಂಜ್ ಮಾಡಕತ್ತಾರೆ, ಅದಕ್ಕೆ ಯಜಮಾನ್ರು ಮೊದಲು ನಾಷ್ಟಾನ ಮಾಡಂತಂದ್ರು ರೀ. ಅದಕ್ಕೆ ನಾನು ಅಷ್ಟಕ್ಕೆ ಲೇಟ್ ಆಗ್ತದೆ ರೀ. ಅದ್ರ ತನಕ ಬಟ್ಟೆ ಒಗ್ದು ಹಾಕ್ತೀನಿ ರೀ. ಸಮೃದ್ಧಿನೂ ಮಕ್ಕೊಂಡಾಳ್ರಿ. ಅವ ಎಲ್ಲ ತರಕಾರಿ ಕಟ್ ಮಾಡಿರ್ತಾಳ್ರಿ. ಕಟ್ ಮಾಡಿದ್ಮೇಲೆ ಪಟ್ ಅಂತ ನಾಷ್ಟ ಮಾಡ್ತೀನಿ ರೀ ನಾನು. ಈಗ ಆಟೋ ತನಕ ಬಟ್ಟೆ ಹೋಗ್ಕೊಂಬರ್ತೀನಿ. ಈಗ ನೋಡ್ರಿ ಸಾಸ್ವೆ ಹಾಕಿನ್ರಿ, ಎಣ್ಣೆ ಹಾಕಿನ್ರಿ. ಇದು ಒಂದು ಕೆ ಜಿ ಅವಲಕ್ಕಿ ಮಾಡಕ್ಕೆ ನೋಡ್ರಿ. ಈಗ ಸಾಸ್ವೆ ಎಲ್ಲ ಚಟಪಟ ಅಂತ ಸಿಡಿಬೇಕು ರೀ, ಎಣ್ಣೆ ಎಲ್ಲ ಬಿಸಿಯಾಗಿ. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಚಟ್ಪಟ್ ಚಟ್ಪಟ್ ಅಂದಮೇಲೆ ಶೇಂಗಾ ಬೀಜ ಹಾಕೋತೀನಿ ರೀ ಮೊದಲು ನಾನು. ಸಾಸ್ವೆ ಚಟಪಟ ಎಲ್ಲ ಹೊಂಟಾವ ನೋಡ್ರಿ ಈಗ. ಈಗ ನೋಡ್ರಿ ಸಾಸ್ವೆ ಸಿಡಿಲಿತ್ತಾವ್ರಿ. ಈಗ ಇದಕ್ಕೆ ಶೇಂಗಾ ಬೀಜ ಹಾಕೊಲತ್ತೀನಿ ನೋಡ್ರಿ ನಾನು. ಎಣ್ಣೆ ಒಳಗೆ ಫಸ್ಟ ಶೇಂಗಾ ಬೀಜ ರೀ. ನೋಡ್ರಿ ಒಂದು ಕೆ ಜಿಗೆ ಇಷ್ಟು ಶೇಂಗಾ ಬೀಜ ಹಾಕ್ಕೊಂಡೇನಿ ರೀ ನಾನು. ನೀವು ಇದಕ್ಕಿಂತ ಕಡಿಮೆನೂ ಹಾಕೋಬೋದು ರೀ, ಜಾಸ್ತಿನೂ ಹಾಕೋಬೋದು ರೀ. ಶೇಂಗಾ ಬೀಜ ಇಷ್ಟ ಇದ್ರೆ ಹಾಕೋಬೋದು ರೀ, ಇಲ್ಲಿಕಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನಮ್ಮ ಮನ್ಯಾಗ ಶೇಂಗಾ ಬೀಜ ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ, ಅದಕ್ಕೆ ನಾನು ಶೇಂಗಾ ಬೀಜನ ಹಾಕ್ಕೊಂಡೇನಿ ರೀ. ಸ್ವಲ್ಪ ಶೇಂಗಾ ಬೀಜ ಸ್ವಲ್ಪ ಸ್ವಲ್ಪ ಮೊದ್ಲ ಫ್ರೈ ಮಾಡ್ಕೊಳ್ಳಮ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಅಂತಂದ್ರೆ ಜಲ್ದಿ ಫ್ರೈ ಆಗಲ್ಲ ರೀ. ಅದಕ್ಕೆ ಮೊದ್ಲು ಶೇಂಗಾ ಬೀಜ ಫ್ರೈ ಮಾಡ್ಕೊಂಡೀನಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಶೇಂಗಾ ಬೀಜ ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಎಷ್ಟು ಜಾಸ್ತಿ ಹಾಕೋತೀವಿ ನೋಡ್ರಿ ಅಷ್ಟು ಚಂದ ಬರ್ತದೆ ರೀ ಇದು ಅವಲಕ್ಕಿ ಸುಸ್ಲ. ಹೋಟೆಲ್ಗಳದಾಗೆಲ್ಲ ನೋಡ್ಬೋದು ಎಷ್ಟೊಂದು ಉಳ್ಳಾಗಡ್ಡಿ ಹಾಕ್ತಾರೆ ಜಾಸ್ತಿ ಅವ್ರು. ನಾನು ಮೆಣಸಿನ್ಕಾಯಿನೂ ಜಾಸ್ತಿನೇ ಹಾಕೀನಿ ರೀ, ಸ್ವಲ್ಪ ಖಾರ ಕಡಿಮೆ ಅವ ರೀ. ಹಂಗೆ ನಮ್ಮ ಮನ್ಯಾಗ ಖಾರ ಖಾರವಾಗಬೇಕು, ಅದಕ್ಕೆ ಸ್ವಲ್ಪ ಎಲ್ಲನೂ ಜಾಸ್ತಿ ಹಾಕೊಂಡೇನಿ ರೀ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡೂ ಚಂದ ಫ್ರೈ ಆಗ್ಬೇಕು ರೀ. ಈಗ ರೋಡ್ ಸೈಡ್ನಾಗೆಲ್ಲ ಸಿಗ್ತದಲ್ಲ ರೀ ಅವಲಕ್ಕಿ ಸುಸ್ಲ, ಸೇಮ್ ಅದೇ ರೀತಿ ಒಂದು ಕೆ ಜಿ ಅಳತೆ ಒಳಗೆ ಮಾಡ್ಕೊತೀನಿ ರೀ ನಾ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಚಂದ ಈ ರೀತಿ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಆಗ್ಯಾವ್ರಿ. ಈ ರೀತಿ ಫ್ರೈ ಆಗ್ಬೇಕು ಇವು ಮೊದಲು. ಇವು ಈ ರೀತಿ ಫ್ರೈ ಆದ್ಮೇಲೆ ಇದಕ್ಕೆ ನಾನಿಲ್ಲಿ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ. ಟೊಮೆಟೊ ಹಣ್ಣು ಒಂದು ಪಾವು ಕಿಲೋ ಅಷ್ಟು ಟೊಮೆಟೊ ಹಣ್ಣು ಅವ ರೀ. ಈಗ ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕು ರೀ ಈಗ ಚಂದತ್ಲಾಗಿ. ಆದ್ರೆ ಟೊಮೆಟೊ ಹಣ್ಣು ಜಲ್ದಿ ಫ್ರೈ ಆಗ್ಬೇಕಂತಂದ್ರೆ ಒಂದು ಟ್ರಿಕ್ ಅದ ರೀ, ಅದನ್ನು ಹೇಳ್ತೀನಿ ರೀ ಈಗ. ಅಂದ್ರೆ ಭಾಳ ಜಲ್ದಿ ಸಾಫ್ಟ್ ಆಗಿಬಿಡ್ತಾವೆ ರೀ. ಅದಕ್ಕಿಂತ ಮೊದಲು ನೋಡ್ರಿ ನಾನೀಗ ಕರಿಬೇವಿನ ಸೊಪ್ಪು ಹಾಕೋತೀನಿ ರೀ. ನೋಡ್ರಿ ಇಲ್ಲೇ ಕರಿಬೇವಿನ ಸೊಪ್ಪು ಹಾಕೊಳಕತ್ತೀನಿ ರೀ. ಕರಿಬೇವು ಹಾಕೊಂಡ್ಮೇಲೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ರೀ, ಒಂದು ಹಿಡಿ ಆಗುವಷ್ಟು ರೀ, ಅದಷ್ಟು ಹಾಕ್ಕೊಂಡೀನಿ ರೀ. ಸ್ವಲ್ಪ ಹುರ್ವಂಬ್ರಿ ಈಗ ಕೊತ್ತಂಬರಿ ಕರಿಬೇವೆಲ್ಲ ಹಾಕಿ, ಯಾಕಂದ್ರೆ ಅವು ಭೀ ಫ್ರೈ ಆಗ್ಬೇಕಲ್ರಿ ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಎಲ್ಲ. ಈಗ ನೋಡ್ರಿ ಇದಕ್ಕೆ ನಾನು ಟೊಮೆಟೊ ಹಣ್ಣ ಜಲ್ದಿ ಸಾಫ್ಟ್ ಆಗ್ಲಕ್ಕ ಏನು ಮಾಡ್ಲತ್ತೀನಿ ಅಂತಂದ್ರೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ ಮೊದ್ಲು. ಉಪ್ಪು ಹಾಕ್ದೇವು ಅಂತಂದ್ರೆ ಭಾಳ ಜಲ್ದಿ ಸಾಫ್ಟಾಗಿ ಬಿಡ್ತಾವೆ ರೀ ಟೊಮೆಟೊ ಹಣ್ಣು ಉಪ್ಪಿಗೆ. ಅದಕ್ಕೆ ಉಪ್ಪು ಹಾಕೊಂಡಿನಿ ರೀ ನಾ ಈಗ. ಅರ್ಶಿನ ಪುಡಿ ಎಲ್ಲ ಹಾಕಿಲ್ಲ ರೀ ಇದಕ್ಕೆ. ಮತ್ತು ಯಾವುದೇ ರೀತಿ ಮಸಾಲೆ ಅದೇನು ಹಾಕಂಗಿಲ್ಲ ರೀ.
ಇದು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟು ಇವ ಟೊಮೆಟೊ ಹಣ್ಣ ಕುದಿಲಿಕ್ಕೆ ಬಿಡಮ್ರಿ. ಮಸಾಲೆ ಅಟ್ಟ ತಕ ರೆಡಿ ಆಗಲಿ. ಇವ ಅವಲಕ್ಕಿ ರೀ, ಒಂದು ಕೆ ಜಿ ಅವಲಕ್ಕಿ ಅವ ರೀ. ಈಗ ಅಲ್ಲೇ ನಾನು ಮುಂಜಾನೆ ಅಂದಲ್ರಿ ಟ್ರ್ಯಾಕ್ಟರ್ದ ಆಯಿಲ್ ಚೇಂಜ್ ಅದು ಇದು ಮಾಡ್ಲತ್ತಾರ. ಅದ್ರ ಸಲಕ್ಕೆ ಈಗ ನಾನು ನಾಷ್ಟ ಮಾಡಕತ್ತೀನಿ ರೀ ಅವರೆಲ್ಲರಿಗೆ. ಈಗ ಇವ ಸ್ವಚ್ಛತೆ ಮಾಡಿ ತೊಗೊಂಡೀನಿ ರೀ ಎಲ್ಲ ಕೇರ್ ಬಿಟ್ಟ. ಈಗ ಇವ ನೀರಿನ್ಯಾಗ ನೆನೆಸಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿರಿ ಮಸಾಲೆ ಎಲ್ಲ ಭಾಳ ಚಂದ ಫ್ರೈ ಆಗ್ಯದ್ರಿ. ಇದ್ರಾಗ ಟೊಮೆಟೊ ಹಣ್ಣು ಸೂಪರಾಗಿ ಫ್ರೈ ಆಗ್ಯದ್ರಿ. ಈಗ ಇದಕ್ಕೆ ನಾನು ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ, ಒನ್ ಟೇಬಲ್ ಸ್ಪೂನ್ ಅಷ್ಟು ಅರ್ಶಿಣ ಪುಡಿ ಹಾಕ್ತೀನಿ ರೀ. ಈಗ ಇದು ಮಿಕ್ಸ್ ಮಾಡಮ್ರಿ. ಅರ್ಶಿಣ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಅರ್ಶಿಣ ಭೀ ಎಣ್ಣೆ ಒಳಗೆ ಫ್ರೈ ಆದಂಗೆ ಆಗ್ತದೆ. ಗ್ಯಾಸ್ ಫ್ಲೇಮ್ ಪೂರ್ತಿ ಮೀಡಿಯಮ್ ಮಾಡಿಬಿಟ್ಟು ನೋಡ್ರಿ ನಾನು ಹತ್ರ, ಯಾಕಂದ್ರೆ ಟೊಮೆಟೊ ಹಣ್ಣು ಚಂದ ಸಾಫ್ಟ್ ಆಗ್ತದೆ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇತ್ತು ಅಂತಂದ್ರೆ. ಈಗ ಹೈ ಫ್ಲೇಮ್ ಮಾಡೀನಿ ಸ್ವಲ್ಪ. ಟೊಮೆಟೊ ಅಂತೂ ಫುಲ್ ಸಾಫ್ಟ್ ಆಗಿಬಿಟ್ಟವ್ರಿ. ಈಗ ನಾನು ಅವಲಕ್ಕಿನೂ ತೋಯಿಸ್ಬಿಟ್ಟು ತೊಗೊಂಡೇನಿ ರೀ. ಈಗ ನೋಡ್ರಿ ಇದೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡೀನಲ್ರಿ.
ಮಮ್ಮಿ ಬಾಗನೆ ಕಾಣಿಸ್ಲತ್ತ.
ಈಗಿದು ಅವಲಕ್ಕಿ ರೀ ತೋಯಿಸಿಟ್ಟು ನೋಡ್ರಿ. ಇದು ನೋಡ್ರಿ ಎಷ್ಟು ಉದುರುದ್ರಾಗಿ ಹ್ಞೂ ಎಷ್ಟು ಉದುರುದ್ರಾಗಿ ಬಂದದ ನೋಡ್ರಿ ಇದು ಅವಲಕ್ಕಿ ಅಂತ.
ಮಮ್ಮಿ ಉಲಕ್ಕಿ ಬಾಗನೆ ಕಾಣಿಸ್ಲತ್ತ.
ಯಾಕಂದ್ರೆ ನಾನು ಮೊದ್ಲ ಪಾಣೆ ಹೊಡೆದ್ಬಿಟ್ಟ ತೋಯ್ಸ್ಲಕ್ಕೆ ಹಾಕೀನಿ ರೀ.
ಉಲಕ್ಕಿ.
ಮೊದ್ಲ ನೀವು ತೋಯಿಸಿಟ್ರಿ ಅಂತಂದ್ರೆ ಮುದ್ದೆ ಥರ ಆಗಿಬಿಡ್ತದೆ.
ಪಪ್ಪ ಬಾ.
ಇದು ನೋಡ್ರಿ ಏನು ಒಂದು ಸ್ವಲ್ಪ ಮುದ್ದೆ ಆಗಿಲ್ಲ ಏನಿಲ್ಲ ರೀ, ಭಾಳ ಚಂದ ಆಗ್ಯದ ನೋಡ್ರಿ ಇದು.
ಪಪ್ಪ ಕಿಲ.
ಅಲ್ಲೇ ನೋಡ್ರಿ ಹೇಗೆ. ಈಗಿದ ತಿರುಗ್ಲತ್ತೀನಿ ರೀ. ಈಗಿದ ಮಸಾಲೆ ಎಲ್ಲ ಹಾಕಿನಲ್ರಿ, ತಿರುಗ್ಬೇಕ್ರಿ. ಅದಕ್ಕಿಂತ ಮೊದಲು ಬೇಡ.
ಆ.
ಈಗ ನೋಡ್ರಿ ಇದು ಪುಟಾಣಿ ಹಿಂಡಿ ರೀ, ಇದು ಒಂದು ಸ್ವಲ್ಪ ಇದು ಮಾಡಿ ಜಜ್ಜಿದ್ದ. ಈಗ ಇದನ್ನು ಹಾಕಿ ಈ ರೀತಿ ತಿರುಗ್ಬೇಕ್ರಿ. ಹುರ್ಗಡ್ಲೆ ಅಂತಾರಲ್ರಿ ಅದ ರೀ. ಕೈ ತೆಗಿಲಿ. ಹ್ಞೂ ಈಗಿದ ಹುರ್ಗಡ್ಲೆ ಪುಡಿ ಹಾಕಿ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಇದು ಚಂದ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಸಿ ಮಾಡ್ಕೊಂಡ್ರೆ ಅವಲಕ್ಕಿ ನಾಷ್ಟ ರೆಡಿ ರೀ. ಎಲ್ಲಕ್ಕಿಂತ ಆರೋಗ್ಯಕರ ಅಂತಂದ್ರೆ ಅವಲಕ್ಕಿ ನಾಷ್ಟ ಭಾಳ ಚಲೋ ರೀ. ನಮ್ಮ ಮನ್ಯಾಗ ಚುರುಮುರು ಸುಸ್ಲ ಮಾಡಾರ ನಾಷ್ಟ ಮಾಡಲ್ರಿ ನಮ್ಮ ಯಜಮಾನ್ರು, ಅವಲಕ್ಕಿ ಇದ್ರೆ ನಾಷ್ಟ ಮಾಡ್ತಾರೆ. ಅವ್ರಿಗೆ ಭಾಳ ಇಷ್ಟ ರೀ ಅವಲಕ್ಕಿ ಅಂತಂದ್ರೆ. ಈಗ ನೋಡ್ರಿ ಇದು ಚಂದ ಮಿಕ್ಸ್ ಮಾಡ್ಕೊಳಮ್ರಿ. ಎಷ್ಟು ಉದುರುದ್ರಾಗಿ ಬಂದದ್ರಿ ಇದು. ಯಾಕಂತಂದ್ರೆ ನಾನು ಮೊದ್ಲು ತೊಯ್ಸಿಟ್ಟಿಲ್ರಿ ಇವಕ್ಕೆ. ಪಾಣೆ ಹೊಡೆದ ಪಾಣೆ ಎಲ್ಲ ರೆಡಿ ಆದ್ಮೇಲೆ ಟೊಮೆಟೊ ಹಣ್ಣು ಹಾಕಿದ್ಮೇಲೆ ತೊಯ್ಸಿನಲ್ರಿ. ಹಾಗಾಗಿ ಏನು ಮುದ್ದೆ ಥರ ಆಗಿಲ್ಲ ನೋಡ್ರಿ ಇದು. ಫುಲ್ ಕಾಳು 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 ಕಾಳಾಗಿ ಈಗ ಹೋಟೆಲ್ಗೆ ಹೋದಾಗೆಲ್ಲ ನಮ್ಗೆ ಯಾವ ರೀತಿ ಸಿಗ್ತದಲ್ರಿ ಸೇಮ್ ಅದೇ ರೀತಿ ಆಗ್ಯದ ನೋಡ್ರಿ.
ಪಪ್ಪ ಅವಳ ಇಳಿತೀನಿ.
ಈಗ ಕಟ್ತಿರಿ ಈಗ ಕಟ್ತಿರಿ. ಈಗ ನೋಡ್ರಿ ಅವಲಕ್ಕಿ ನಾಷ್ಟ ರೆಡಿ ಆಗ್ಯದ ಸೂಪರಾಗಿ. ಮೊಸ್ರಿನ ಜೊತೆ ಸೂಪರ್ ಕಾಂಬಿನೇಷನ್ ನಿಂಬಿಕೆ ಹುಳಿ ಹಿಂಡ್ಕೊಂಡು ಒಂದು ಸ್ವಲ್ಪ ಮೊಸ್ರು ಹಾಕೊಂಡು ತಿಂದ್ರೆ ಸೇಮ್ ರೋಡ್ ಸೈಡ್ನಾಗೆಲ್ಲ ಅವಲಕ್ಕಿ ಸುಸ್ಲ ಯಾವ ರೀತಿ ಸಿಗ್ತದಲ್ರಿ ಅದೇ ಟೇಸ್ಟ್ ನೋಡ್ರಿ. ಟೇಸ್ಟ್ ಅಂತೂ ಹೇಳಂಗಿಲ್ಲ, ಸೂಪರಾಗಿ ಬಂದಿರ್ತದೆ ರೀ ಇದು. ಇವತ್ತು ನಾನು ಯಾವ ರೀತಿ ಅವಲಕ್ಕಿ ತೋರಿಸಿ ನೋಡ್ರಿ ಆ ರೀತಿ ಅವಲಕ್ಕಿ ತೋರಿಸಿದ್ರೆ ಈ ರೀತಿ ಫುಲ್ ಉದುರು ಉದುರಾಗಿ ಬಂದಿರ್ತದೆ ನೋಡ್ರಿ. ನಾಷ್ಟ ಅಂತೂ ಹೇಳಂಗಿಲ್ಲ ರೀ, ಏನು ಮುದ್ದೆ ಥರ ಆಗಲ್ಲ ಏನಿಲ್ಲ. ಒಂದೊಂದು ಸರ್ತಿ ನೀವು ಮೊದ್ಲ ನೆನೆಸಿಟ್ರಿ ಅಂತಂದ್ರೆ ಮುದ್ದೆ ಆಗ್ಬಿಡ್ತೀರಿ. ಆದ್ರೆ ಇದು ನೋಡ್ರಿ ಏನು ಮುದ್ದೆ ಆಗಿಲ್ಲ ಏನಿಲ್ಲ ರೀ. ಒಂದೊಂದು ಅಗಳು ಅಗಳು ಸಮೇತ ಎಷ್ಟು ಚಂದ ಸಪ್ರೇಟಾಗಿ ಬಂದವ್ರಿ.